ಹಾಯ್ ಫ್ರೆಂಡ್ಸ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದಾನೆ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ನಾನು ನಿಮ್ಮ ಪವನ್ ಅವ್ರ ಬಗ್ಗೆ ತುಂಬ ಅಪ್ಡೇಟ್ ಹೇಳಿದ್ದೀನಿ ಇದರಲ್ಲಿ ಕಂಪ್ಲೀಟಾಗಿ ಅಪ್ಡೇಟಾಗಿ ಒಂದೇ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ ಪವನವ್ರು ಯಾರು ಅಂತೇಳಿ ಗೊತ್ತಿದೆ ನಿಮಗೆ ಅವ್ರ ಇನ್ಸ್ಟಾಗ್ರಾಮ್ ತುಂಬ ಫೇಮಸ್ಸು ಅವರ ಇನ್ಸ್ಟಾಗ್ರಾಮ್ ಐಡಿ ಬಂದ್ಬಿಟ್ಟು ಮಿಸ್ಟರ್ ಜೀರೋ ಒನ್ ಪವನ್ ನೈನ್ಟೀನ್ ಅಂತೇಳಿ ಅವತ್ತಿಂದ ಏನೇನು ಘಟನೆ ಆಯಿತು ಅಂತೇಳಿ ಎಲ್ಲ ಹೇಳ್ತೀನಿ ತುಂಬ ಜನ ಲೋಟಿದ್ದಿದ್ದು ಪವನವ್ರದ್ದು ಆಕ್ಸಿಡೆಂಟಾ ಇಲ್ಲಾಂದರೆ ಕೊಲೆನ ಅಂತ ಹೇಳಿ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಈಗ ಆ ವೀಡಿಯೋ ಅಂತ ಹೇಳ್ತೀನಿ ನೋಡಿ ಅವತ್ತು ಅವರು ಬೆಂಗಳೂರಿಗೆ ಪ್ರಮೋಷನ್ ವೀಡಿಯಾಗ ಅಂತ ಹೋಗಿರ್ತಾರೆ ಪ್ರಮೋಷನ್ ವೀಡಿಯೋ ಬಂದು ದಾವಣಗೆರೆ ಬಂದು ಪವನವ್ರು ಮನೇಲಿ ರೆಸ್ಟ್ ಮಾಡ್ತಿರ್ತಾರೆ ಆದರೆ ರಾಹುಲ್ ಅನ್ನೋರು ಪವನ್ನ ಫೋನ್ ಮಾಡಿ ಕರೀತಾರೆ ಪವನ್ ಫೋನ್ ಪಿಕ್ ಮಾಡಲ್ಲ ಅವಾಗ ರಾಹುಲ್ ಪವನ ರೊಕ್ಕ ನಂಬರಿಗೆ ಫೋನ್ ಮಾಡಿ ಹೇಳ್ತಾನೆ ಫೋನ್ ಫೋನ್ ಮಾಡ್ತಾನೆ ಮಲ್ಕೊಂಡಿದ್ದೀನಿ ಮಲ್ಕೊಂಡಿದ್ದೀನಂದ್ರೆ ಬಿಡಲ್ಲ ರಾಹುಲು ಇಲ್ಲ ಮುಂದೆ ಜೊತೆ ಮಾತಾಡ್ಬೇಕಂತೇಳಿ ಮಾತಾಡಿ ಅವನ್ನ ಕರ್ಸ್ಕೊತಾರ ಅವನಿಗೆ ಆಮೇಲೆ ಆ ಕರ್ಸ್ಕೊಂಡಾದಮೇಲೆ ಪವನು ಓಟ್ಲಲ್ಲಿ ಊಟ ಮಾಡಿ ಈ ಪ್ಲೇಸಿಗೆ ಬರ್ತಾರೆ ಈ ಪ್ಲೇಸನ್ಬಿಟ್ಟು ಇದ್ರ ಜೊತೆ ಇವ್ರ ಜೊತೆಗೆ ಆದಿ ಮತ್ತೆ ರವಿ ಅನ್ನೋನು ಕೂಡ ಇರ್ತಾರಂತೆ ಇಲ್ಲಿ ನೋಡಿ ಕುಂತ್ಕೊಂಡು ಮಾತಾಡ್ತಾರೆ ಏ ಯಾವ್ದ್ರ ಬಗ್ಗೆನೋ ಡಿಸ್ಕಷನ್ ಮಾಡ್ತಾರೆ ಇದಾದ ನಂತರ ರಾಹುಲ್ ಅನ್ನೋನು ಬರ್ತಾನೆ ರೆಡ್ ಬೈಕಲ್ಲಿ ಬರ್ತಾನೆ ನೋಡಿ ಈಗ ಇದೇ ಒಂದು ಕಾರು ಅಂತಲ್ಲ ಇದು ಅವ್ರದೇ ಕಾರು ಬಂದ ನೋಡಿ ರಾಹುಲ್ ಇದೇ ಗಾಡಿ ಇದೆ ಗಾಡಿ ರೇಸ್ ಬೀಳೋದು ಇವ್ರ ಜೊತೆ ಕುಂತ್ಕೊಂಡು ಮಾತಾಡ್ತಾರೆ ರೇಸ್ ಏನೇನು ಮಾತಾಡ್ತಾರೆ ಇವ್ರ ಮಾತಿನ ಬಗ್ಗೆ ಚಕಮಕ್ ನೋಡಿ ಚರಟಲ್ಲ ಹೇಳಿದವನು ಪವನ್ ಇಂದು ರಾಹುಲ್ ಅನ್ನೋನು ಈಗ ಬನ್ನಿ ಕುಂತ್ಕೊಂಡು ಮಾತಾಡೋಣ ಅಂತೇಳಿ ಕುಂತ್ಕೊಂಡು ಮಾತಾಡ್ತಾರೆ ನೋಡಿ ಇಲ್ಲಿ ಕುಂತ್ಕೊಂಡು ಮಾತಾಡಿ ಈಗ ರೇಸ್ ಎಲ್ಲಿಂದ ಎಲ್ಲಿ ಹೋಗ್ಬೇಕು ಅಂತೇಳಿ ಮಾತಾಡಿ ನೋಡಿ ಡೈರೆಕ್ಷನ್ ಮಾರ್ಕ್ ಯಾರೂ ಮಾರ್ಕ್ ಇದೆಯಲ್ಲ ಅಲ್ಲಿ ಪವನ್ ಮತ್ತು ರಾಹುಲ್ ಇಬ್ಬರು ಇದ್ದಾರೆ ಅಲ್ಲಿ ಎಲ್ಲಿಂದ ಹೋಗಿ ಎಲ್ಲಿಗೆ ಎಂಡ್ ಮಾಡೋಣ ಹೇಳಿ ರೇಸಿನ ಬಗ್ಗೆ ಇದ್ದಾರೆ ಈ ಮೇಲೆ ರೇಸಿ ಎಲ್ಲ ಮೇಲೆ ಪವನ್ ಗಾಡಿ ಹೋಗ್ತಾರೆ ನೋಡಿ ಬೈಕ್ ಒಂದು ಬೈಕ್ ಚಾಮ್ ಬೈಕ್ ಹೋಗ್ತಾರೆ ಇಲ್ಲಿ ರಾಹುಲ್ ಬೈಕ್ನ ಸ್ಟಾರ್ಟ್ ರೆಡಿ ಮಾಡಿ ಇಟ್ಕೊತಾರೆ ಇಲ್ಲಿ ರೇಸಿ ರೇಸ್ ಹೋಗೋಣ ಅಂತೇಳಿ ಬಟ್ ಇದೆಲ್ಲ ನೋಡಿ ಈ ಕಾರ್ ಕಾಣಿಸ್ತಿಲ್ಲ ಈ ಕಾರನ್ನ ನೆನ್ಪಿಟ್ಕೊಳ್ಳಿ ಏನಕ್ಕೆ ಅಂತ ಹೇಳ್ತೀನಿ ನಾನು ಇಲ್ಲ ನೋಡಿ ಪವನ್ ಬಂದ ಬೈಕ್ ತೊಗೊಂಡು ಇಲ್ಲಿ ಬಂದುಬಿಟ್ಟು ರಾಹುಲ್ ಬಂದು ಲೆಫ್ಟ್ ಸೈಡಲ್ಲಿ ಇರ್ತಾನೆ ಪವನ್ ಬಂದು ರೈಟ್ ಸೈಡಲ್ಲಿ ಇರ್ತಾನೆ ನೋಡಿ ಹಾ ಪವನ್ ಬಂದು ರೈಟ್ ಸೈಡಿಗೆ ಬಂದ ಯಾಕಂದ್ರೆ ರಾಹುಲ್ ಮತ್ತೆ ಗಾಡಿ ತಿರ್ಸ್ಕೊಂಡು ಹೋಗಿ ಮತ್ತೆ ಲೆಫ್ಟ್ ಸೈಡ್ ಪವನ ಬಿಡ್ತಾನೆ ಏನಕ್ಕಪ್ಪ ಅಂತ ಹೇಳಿದ್ರೆ ಅವ್ನಿಗೆ ಆಕ್ಸಿಡೆಂಟ್ ಆಗಿ ನೋಡಿ ರೇಸಿಗೆ ಹೋಯ್ತು ಮುಂದೆ ಒನ್ ಟೂ ತ್ರೀ ಅಂತ ಹೇಳ್ದ ನೋಡಿ ಮುಂದೆ ಹೋದ್ರು ಈಗ ಒಂದು ಇಲ್ಲಿಂದ ನೆಕ್ಸ್ಟ್ ಒಂದು ಕ್ಲಿಪ್ ಅಲ್ಲಿ ತೋರಿಸಿ ನೋಡಿ ಇಲ್ಲಿಂದ ಹಂಸ್ ಇದೆ ನೋಡಿ ಇದು ಹಂಸು ಈ ಹಂಸ್ನ ದಾಟಕೊಂಡು ಹೋಗ್ತಾರೆ ನೋಡಿ ಲೆಫ್ಟ್ ಸೈಡ್ ಇರೋದು ಪವನ್ ಆ ಕಡೆ ರಾಹುಲ್ ಇರೋದು ನೋಡಿ ಈ ಟೈಮಲ್ಲಿ ಆಕ್ಸಿಡೆಂಟ್ ಆಗಿದೆ ಈ ಟೈಮಲ್ಲಿ ಈಗ ಈಗ ನೋಡಿ ಒಂದು ಆರಾಮಾರ್ ಕಾಣತ್ತೆ ಬ್ಲಾಕ್ ಇದೆಲ್ಲ ಇಲ್ಲೊಬ್ಬ ಕಾಯ್ತಾ ಇರ್ತಾನೆ ಇಲ್ಲಿ ಹಾಂ ನೋಡಿ ಬರ್ತಾನೆ ನೋಡಿ ಓಡ್ ಬರ್ತಾನೆ ನಾನು ಹಾಂ ಮಾರ್ಕ್ ಮಾರ್ಕಿದ್ದೆಲ್ಲ ಈ ಆರಾಮ್ ಮಾರ್ಕಿಂದ ಒಬ್ಬ ಓಡ್ ಬಂದ್ಬಿಟ್ಟು ಅಲ್ಲಿ ಇಂಥವ್ರಿಗೆ ಸಿಗ್ನಲ್ ಕೊಡ್ತಾನೆ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಬಿದ್ದರು ಅಂತೇಳಿ ಪವನಿಗೆ ಇದಾಯ್ತು ಅಂತೇಳಿ ಇಲ್ಲಿನವರೆಲ್ಲ ಎದ್ರುಕೋ ಎಲ್ಲ ಇವರೆಲ್ಲ ಗೊತ್ತಾಗಿದ್ದೇ ಕಾರ್ ಎತ್ಕೊಂಡ್ಬರ್ತಾರೆ ಕಾರ್ ಎತ್ಕೊಂಡ್ಬಂದು ಈ ಆರಾಮ ಮಾರ್ಕ್ ಇದ್ದಲ್ಲ ಇದೇ ಪ್ಲೇಸಿಗೆ ಗಾಡಿ ನಿಲ್ಲಿಸ್ಕೊತಾರೆ ಇಲ್ಲಿದ್ದವರೆಲ್ಲ ಈ ಗಾಡಿ ಈ ಕಾರೆಲ್ಲ ಹತ್ಕೊತಾರೆ ಎಲ್ಲ ಹತ್ಕೊಂಡಾದ್ಮೇಲೆ ಮೇಲೆ ಕಾರನ್ನ ಆಗಿ ಮೂವ್ ಮಾಡ್ಕೊಂಡು ಹೋಗ್ತಾರೆ ನೋಡಿ ಅಲ್ಲಿ ಕಾಣಿಸ್ತೀನಿ ನೋಡಿ ಹಾಂ ಈ ಕಾರನ್ನು ಕಾರು ಸ್ಲೋ ಆಗಿ ಮೂವ್ ಆಗೋಯಿತು ಈಗ ಆಲ್ಮೋಸ್ಟ್ ಅವ್ರ ಪವನ್ ಅವ್ರಿಗೆ ಆಕ್ಸಿಡೆಂಟ್ ಆಗಿಬಿಟ್ರತವ್ರು ಇದು ಕರೆಕ್ಟಾಗಿ ಪ್ರೀಪ್ಲಾನ್ ಮಾಡಿ ಮಾಡಿರೋಂಥ ಒಂದು ಆಕ್ಸಿಡೆಂಟ್ ಇದು ಅಂತ ಹೇಳ್ಬೋದು ಫ್ರೆಂಡ್ಸ್ ಇದು ಫ್ರೆಂಡ್ಸ್ ನೋಡಿ ಜೊತೆಲಿ ಇದ್ರ ಫ್ರೆಂಡ್ಸ್ಗಳೇ ಈ ಥರ ಮಾಡಿದರೆ ನಾವು ಯಾರು ನಂಬಬೇಕು ಯಾರು ಜೊತೆ ಇರಬೇಕು ಯಾರ ಜೊತೆ ಓಡಾಡಬೇಕು ಹೇಳಿ ಹಾಂ ಈಗ ಪವನ್ ಫ್ಯಾಮಿಲಿ ಕತೆ ಏನು ಹೇಳಿ ಪವನ್ ಮೇಲೆ ಡಿಪೆಂಡ್ ಆಗಿದ್ರು ಅವ್ರ ಫ್ಯಾಮಿಲಿ ಈಗ ಪವನ್ ಫ್ಯಾಮಿಲಿ ಯಾರದಿಕ್ಕ ಕೇಳಿ ಇವ್ರು ಮಾಡಿರೋ ಚಾಟದಿಂದ ಒಂದು ಪ್ರಾಣನೂ ಹೋಗ್ಬಿಟ್ಟಿದೆ ಫ್ರೆಂಡ್ಸು ಫ್ರೆಂಡ್ಸು ಅಂತ ಹೇಳಿ ಇಪ್ಪತ್ತು ಗಂಟೆ ಅವ್ರ ಜೊತೆಯಿಂದ ಅವರೇ ನಮ್ಮ ಬೆನ್ನಿ ಚೂರಿ ಹಾಕಿದ್ರೆ ಯಾವ ಥರ ಯಾವ್ದು ಹೇಳಿ ಫ್ರೆಂಡ್ಸ್ I will attend very elegant. friends, thank you.